ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ರಾಜ್ಯ ರಾಜಕಾರಣಕ್ಕೆ ದೈವವಾಣಿ ಗಟ್ಟಿ ಸಂದೇಶವೇ? ಸಿಎಂ ಸಿದ್ದರಾಮಯ್ಯ ಕುರ್ಚಿ ಭದ್ರವೇ? ಡಿಕೆಶಿಗೆ ಸಿಎಂ ಕುರ್ಚಿ ಇಲ್ಲವೇ ಇಲ್ವಾ? ಪ್ರತಿ ಬಾರಿಯಂತೆ ಈ ವರ್ಷವೂ ಬಳ್ಳಾರಿ ಜಿಲ್ಲೆ ಹೂವಿನ ಹಡಗಲಿ ಕ್ಷೇತ್ರದ ಪ್ರಸಿದ್ಧ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಭವಿಷ್ಯವಾಣಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಜರುಗಿತು.
ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಸಂಸೃಷ್ಟಂ ಧನಮುಭಯಂ ಸಮಾನೃತಮಸ್ಮಭ್ಯಂ ದದಾಂ ವರುಣಶ್ಚ ಮನ್ಯುಃ ಪ್ರಿಯಂ ಜಹಾನಾಹೃದಯೇಷು ಶತ್ರವಃ ಪರಾಜಿತಾಸೋ ಅವದಿವನಿಂದಾಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ವಿಶ್ವತಸ್ಮಾತ್.
ಸರ್ಕಾರದ ಆದೇಶದಂತೆ ಬುಧವಾರ ಸಂಜೆ ಐದು ಮೂವತ್ತಕ್ಕೆ ಗೌರವ್ಯ ಸದ್ದಲ್ಲೇ ಸಂಪಾಯ್ತಾಯ್ಲೆ ಪಾರಕ್ ಎಂಬ ಕಾರ್ಣಿಕದ ನುಡಿ ಭವಿಷ್ಯವಾಣಿ ಪ್ರಕಟವಾಯಿತು. ಕಾರ್ಣಿಕ ನುಡಿದ ನಂತರ ಸಂಪ್ರದಾಯದಂತೆ ಒಡೆಯರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಲು ಮುಂದಾದರು. ಜಿಲ್ಲಾಡಳಿತದಿಂದ ಮಾಧ್ಯಮ ನಿರ್ಬಂಧ ವಿಧಿಸಲಾಗಿತ್ತು. ಈ ಕುರಿತು ಮಾತನಾಡಿದ ಜಿಲ್ಲಾಧಿಕಾರಿ ಕವಿತಾ, ಸರ್ಕಾರದ ಸೂಚನೆಯಂತೆ ಇಂದು ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಸಂಪಾಯ್ತಲ್ಲೇ ಪಾರಕ್ ನುಡಿಯಲಾಯಿತು. ಸಂಪ್ರದಾಯದ ವಿಶ್ಲೇಷಣೆ ಮಾಡುವವರಿಗೆ ಮಾಧ್ಯಮಗಳ ಮುಂದೆ ಮಾತನಾಡಲು ನಿರ್ಬಂಧ ಹೇರಲಾಗಿದೆ ಎಂದು ತಿಳಿಸಿದರು. ಕಾರ್ಣಿಕದ ಸಾಂಪ್ರದಾಯಿಕ ಅರ್ಥದಂತೆ ಈ ವರ್ಷ ಮಳೆ, ಬೆಳೆ, ಸಮಾಜ, ಆರ್ಥಿಕ ಮತ್ತು ರಾಜಕೀಯವಾಗಿ ಜನತೆಗೆ ಒಳ್ಳೆಯ ಕಾಲ ಬರಲಿದೆ ಎನ್ನುವ ಸಂದೇಶ ವ್ಯಕ್ತವಾಯಿತು. ಇದೇ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರ್ಚಿ ಗಟ್ಟಿಯಾಗಿದ್ದು, ಅವರ ಆಪ್ತ ಸಹಾಯಕ ಬಸವರಾಜ ಶಿವಣ್ಣ ಅವರು ರಾಜಕೀಯ ಬಲ ಹೆಚ್ಚಾಗಲಿದೆ ಎನ್ನುವ ಸಂದೇಶವು ಕಾರ್ಣಿಕದಲ್ಲಿ ಅಡಗಿದೆ ಎಂದು ವಿಶ್ಲೇಷಣೆ ಕೇಳಿಬಂದಿದೆ. ಇನ್ನೊಂದೆಡೆ ಕಾಂಗ್ರೆಸ್ ಪಕ್ಷದೊಳಗಿನ ಸಿಎಂ ಕುರ್ಚಿ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಐದು ವರ್ಷಗಳ ಕಾಲ ಸಿಎಂ ಸ್ಥಾನ ಇಲ್ಲ ಎನ್ನುವ ಗಟ್ಟಿ ದೈವವಾಣಿ ಸಂದೇಶವಾಗಿದೆ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಕಾರ್ಣಿಕದ ಅಂಗವಾಗಿ ಮೈಲಾರ ಲಿಂಗೇಶ್ವರನಿಗೆ ಪುಷ್ಪಾಲಂಕಾರ, ಅಭಿಷೇಕ, ಸರಪಳಿ ಪವಾಡ ಸೇರಿದಂತೆ ಸಾಂಪ್ರದಾಯಿಕ ಸೇವೆಗಳು ವಿಜೃಂಭಣೆಯಿಂದ ನೆರವೇರಿತು. ಲಕ್ಷಾಂತರ ಭಕ್ತರು ದೇವರ ಕೃಪೆಗೆ ಪಾತ್ರರಾದರು.
ಈ ವರ್ಷವೂ ಪದ್ಧತಿಯಿಂದ ಈ ವರ್ಷ ಕೂಡ ಮೈಲಾರಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ರಥಸಪ್ತಮಿಯಿಂದ ಪ್ರಾರಂಭವಾಗಿ ಮಣಿ ಮತ್ತು ಮಲ್ಹಾಸುರ ಸಂಹಾರದ ಪ್ರತೀಕವಾಗಿ ಮಾರ್ತಂಡ ಭೈರವನ ಅವತಾರವೆತ್ತಿರೋದ್ರಿಂದ ಆ ಸಂಹಾರದ ಪ್ರತೀಕವಾಗಿ ಜಾತ್ರಾ ಮಹೋತ್ಸವ ನೆರವೇರುತ್ತೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಮಾಡುವಂತಹ ಭಗವಂತನ ಒಂದು ದೈವಲೀಲೆಗಳು ಹಿಂದಿನಿಂದ ನಡ್ಕೊಂಡು ಬಂದಿದೆ. ಆ ಪ್ರಕಾರವಾಗಿ ಇದು ಮೂಲತಃ ಮಣಿಚೂಲ ಪರ್ವತ. ಈ ಮಣಿಚೂಲ ಪರ್ವತದಲ್ಲಿರ್ತಕ್ಕಂಥ ಮಣಿ ಮತ್ತು ಮಲ್ಹಾಸುರ ಸಂಹಾರ ಮಾಡಲಿಕ್ಕೆ ಪರಮೇಶ್ವರನು ಮಾರ್ತಂಡ ಭೈರವ ಸ್ವರೂಪನಾಗಿ ಗೊರವ ಸ್ವರೂಪಿಯಾಗಿ ಬಂದು ಖಡ್ಗಧಾರಿಯಾಗಿ ಡಮರುಧಾರಿಯಾಗಿ ಆ ಭಗವಂತನ ಭಗವಂತ ಮಣಿ ಮತ್ತು ಮಲ್ಲರನ್ನ ಸಂಹಾರ ಮಾಡಲಿಕ್ಕೆ ಬರ್ತಾನೆ. ಆ ಸಂಹಾರ ಮಾಡಿ ತಾನು ತನ್ನ ಒಂದು ಅವತಾರ ಸಮಾಪ್ತಿ ಮಾಡುವಂಥ ಸುಸಮಯವೇ ಕಾರ್ಣಿಕೋತ್ಸವ. ಆ ಸಂದರ್ಭದಲ್ಲಿ ಮಲ್ಲಾಸುರನು ಪ್ರಾರ್ಥನೆ ಮಾಡ್ತಾನೆ ಭಗವಂತನ ಸಂಹಾರ ಮಾಡುವ ಸಂದರ್ಭದಲ್ಲಿ, ಯೋದೇವ ಸರ್ವಭೂತೇಶು ಬುದ್ಧಿರೂಪೇಣ, ಅಂದರೆ ಎಲ್ಲರ ಬುದ್ಧಿ ಮದಮೋಹ ಕೂಡ ನೀನಾಗಿದ್ದೆ ಅಂತ ಪ್ರಾರ್ಥನೆ ಮಾಡಿದಾಗ ಆ ಭಗವಂತ ಹೇಳ್ತಾನೆ, ನೀನು ಏನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಆ ಪ್ರಕಾರವಾಗಿ ಭಗವಂತ ಕೇಳಿರ್ತಕ್ಕಂಥ ವಾಕ್ಯದಿಂದ ಮಲ್ಲಾಸುರನ ಕೇಳ್ತಾನೆ, ಸದಾ ನೀನು ನನ್ನ ನಿನ್ನ ಪಾದಡಿಯಲ್ಲಿ ನಾನು ಮತ್ತು ನನ್ನ ಸಹೋದರರ ರುಂಡವನ್ನು ಇರಬೇಕು, ಮುಂದಿನ ಪೀಳಿಗೆಗಳು ನಾವು ಮಾಡಿರ್ತಕ್ಕಂಥ ಅಪರಾಧಗಳನ್ನ ಮಾಡಬಾರ್ದು, ಈ ಕ್ಷೇತ್ರದಲ್ಲಿ ತಾವು ನೆಲೆಸಿ ಬಂದಂಥ ಭಕ್ತರನ್ನು ಉದ್ಧರಿಸಬೇಕು ಅಂತ ಹೇಳಿದಾಗ ಹಾಗೆ ಆಗಲಿ ಅಂತೇಳಿ ಭಗವಂತ ಮಾರ್ಗಶಿರ ಶುದ್ಧ ಚಂಪಾಷಷ್ಠಿಯ ದಿನದಂದು ಸ್ವಯಂಭೂಲಿಂಗವಾಗಿ ಗೋಚರಿಸ್ತೇನೆ ಅಂತೇಳಿ ವಾಕ್ಯವನ್ನು ಕೊಟ್ಟು ಅಂತರ್ಗತನಾಗಿ ಎಲ್ಲ ಭಕ್ತರನ್ನು ಉದ್ಧರಿಸ್ತೇನೆ ಅಂತ ಹೇಳಿರ್ತಕ್ಕಂಥ ವಾಕ್ಯವೇ ಕಾರ್ಣಿಕೋತ್ಸವ. ಅದೇ ಪ್ರಕಾರವಾಗಿ ಇಂದು ಕೂಡ ಹಾಲುಮತ ಸಮಾಜದವರಾಗಿರ್ತಕ್ಕಂಥ ರಾಮಜ್ಜ ಗುರಪ್ಪ ಅಂತಕ್ಕಂಥ ಸಮುದಾಯದವರು ಈಗಲೂ ಕೂಡ ಒಂದು ಭಗವಂತನ ವಾಕ್ಯವನ್ನು ದೇಶಕ್ಕೆ ಹೇಳ್ತಾ ಬಂದಿದ್ದಾರೆ. ಅದೇ ಪ್ರಕಾರವಾಗಿ ನಿನ್ನೆ ಗೋಧೂಳಿ ಸಮಯದಲ್ಲಿ ಕಾರ್ಣಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ನೆರವೇರ್ತಾ ಎಲ್ಲ ಭಕ್ತರ ಒಂದು ಸಮ್ಮುಖದಲ್ಲಿ ನೆರವೇರ್ತಾ ಬಂದಿತ್ತು. ಅದೇ ಪ್ರಕಾರವಾಗಿ ಇವತ್ತು ಶಸ್ತ್ರ ಪವಾಡ ಮತ್ತು ಸರಪಳಿ ಪವಾಡಗಳು, ಕಂಚಾಗೂರರಿಂದ ಶಸ್ತ್ರ ಪವಾಡಗಳು ಮತ್ತು ಮರಾಠ ಸಮುದಾಯದ ದಳವಾಯಿ ಸಮ ದಳವಾಯಿಯವರ ಕುಟುಂಬದವರಿಂದ ಸರಪಳಿ ಪವಾಡಗಳು ವಿಶೇಷವಾಗಿ ನೆರವೇರ್ತಾ ಬಂದಿದೆ. ಈ ಬಾರಿ ಜಿಲ್ಲಾಡಳಿತವು ಕೂಡ ಅತ್ಯಂತ ಸುವ್ಯವಸ್ಥಿತವಾಗಿರತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಕೂಡ ಸಂತುಷ್ಟರಾಗಿ, ಯಾಕಂದರೆ ಮುಖ್ಯವಾಗಿ ಬೇಕಿರತಕ್ಕಂಥದ್ದು ನೀರು ಮತ್ತು ವಿದ್ಯುತ್ತು, ಅದನ್ನು ಪೂರೈಸುವಲ್ಲಿ ಜಿಲ್ಲಾಡಳಿತ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿ ಜಾತ್ರೆ ಮುನ್ನವೇ ನೀರು ಬಂದಿರೋದ್ರಿಂದ ಭಕ್ತರೆಲ್ಲರೂ ಖುಷಿಯಾಗಿ ನಾಲ್ಕೈದು ದಿನ ಇಲ್ಲೇ ಉಳಿದು ಜಾತ್ರೆಯನ್ನು ಸುವ್ಯವಸ್ಥಿತವಾಗಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಬರುವಂಥ ಭಕ್ತರು ಕೂಡ ಎಲ್ಲರೂ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪ್ರಕಾರವಾಗಿ ಆ ಜಿಲ್ಲಾಡಳಿತಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ಎರಡು ಸಾವಿರದ ಇಪ್ಪತ್ತು ಜಾತ್ರಾ ಮಹೋತ್ಸವವು ಇವತ್ತಿನ ಒಂದು ಸರಪಳಿ ಪವಾಡ ಶಸ್ತ್ರ ಪವಾಡ ಸುಸಂಪನ್ನವಾಗುತ್ತದೆ. ಆ ಮೈಲಾರಲಿಂಗೇಶ್ವರ ಸ್ವಾಮಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ. ಕಾರ್ಣಿಕೋತ್ಸವ ಕೂಡ ಸಂಪಾದನೆ ಪರಕಂತಕ್ಕಂಥ ವಾಕ್ಯವು ಭಗವಂತನ ವಾಕ್ಯ ಬಂದಿರೋದ್ರಿಂದ ಈ ನಾಡು ಎಲ್ಲ ಸುಭಿಕ್ಷವಾಗಿರ್ತದೆ ನಾವೆಲ್ಲರೂ ಅಂದ್ಕೊಂಡು ಆ ಭಗವಂತನ ಕುರಿತು ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಹೆಸರು
ಎಂ ಪ್ರಮೋದ್ ಭಟ್, ವಂಶ ಪಾರಂಪರ್ಯ ಪ್ರಧಾನ ಅರ್ಚಕರು, ಸುಕ್ಷೇತ್ರ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯ.
ಒಬ್ಬೊಬ್ರು ಒಂದೊಂಥರ ಅನಲೈಸ್ ಮಾಡ್ತಿದ್ದಾರೆ.
ಏ ಯಾರ್ದಾರ ತೆಗಿಯೋದನ್ನ.
ಸೊ ಸೊ ನನಗೆ ತಿಳಿದಂಗೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ದಂಗಿದೆ.
ಅಲ್ಲ ಪ್ರ
ಸೊ ಎಲ್ಲ
ಅಲ್ಲ ಮೇಡಮ್, ಅವರು ವಿಶ್ಲೇಷಣೆ ಯಾಕೆ ಮಾಡ್ಲಿಲ್ಲ ಮೇಡಮ್ ಅಂತ?
ಇಲ್ಲ, ಲಾಸ್ಟ್ ಹೌದು, ಆದೇಶ ಮಾಡಿದ್ದೆ.
ನಮ್ಗೆ ಆದೇಶ ಆಗಿದೆ ಅಂತ ಹೇಳ್ತಾರೆ.
ಲಾಸ್ಟ್ ಟೈಮು ಏನೇನೋ ಕಾಂಟ್ರವರ್ಸಿ ಆಗಿತ್ತು, ಅವ್ರು ಹೇಳಿದ್ದು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ರು. ಸೊ ಹಾಗಾಗ್ಬಾರ್ದು ಅನ್ನೋದಕ್ಕೆ ನಾವು ಭಕ್ತರಿಗೆ ಬಿಟ್ಟಿದೀವಿ, ಅವರೇ ಅನಲೈಸ್ ಮಾಡ್ತಾರೆ.
ಅಲ್ಲ, ವಿಶ್ಲೇಷಣೆ ಏನ್ ಮಾಡ್ತೀರಿ ಮೇಡಮ್?
ಅಲ್ಲ,
ಮುಂದೆ ಯಾರು ಮಾಡೋರು ಅದನ್ನ ವಿಶ್ಲೇಷಣೆ ಮಾಡೋದೇ ಅಲ್ವಾ?
ಅಂದ್ರೆ ವಂಶ ಪಾರಂಪರ್ಯವಾಗಿ ಅವರು ವಿಶ್ಲೇಷಣೆ ಮಾಡ್ಕೊಂಡ್ ಬಂದಿದ್ರು, ಅದನ್ನ ಯಾಕೆ ನೀವು ಕಡಿವಾಣ
ವಿಶ್ಲೇಷಣೆ ಮಾಡ್ತಾ ಇದ್ರು.
ನಾವ್ ನಾವು ಕಡಿವಾಣ ಹಾಕಿಲ್ಲ, ನಾವೆಲ್ಲ ಚರ್ಚೆ ಮಾಡಿ ಆಮೇಲೆ ನೀವ್ ಹೇಳಿ ಅಂತ ಹೇಳಿದೀವಿ.
ಹಾಕುವಂತ ಅಂತ? ಹಾ
ಯಾಕಂದ್ರೆ ಎಲ್ಲಾನು ಒಂದೊಂದ್ ತರ ಹೇಳೋದ್ ಬೇಡ, ನೀವು ಕುತ್ಕೊಂಡು ಚರ್ಚೆ ಮಾಡಿ ಆಮೇಲೆ ಹೇಳಿ, ಒಂದೇ ಹೇಳ್ಬೇಕು.
ಹಾ
ಅದ್ ಬಿಟ್ಬಿಟ್ಟು ಬೇರೆ ಬೇರೆ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನೋದು ಒಂದೇ ಉದ್ದೇಶ.
ಹಾಗಾದ್ರೆ ವಿಶ್ಲೇಷಣೆ ಯಾವಾಗ ಆಗುತ್ತೆ ನೀವು ಹೇಳಿದ ಪ್ರಕಾರ?
ಅವ್ರು ನಾವ್ ಮಾತಾಡ್ತೀವಿ ಅವ್ರ ಜೊತೆ ಈಗ ಮಾತಾಡಿ ಇದು ಮಾಡ್ತೀವಿ.
ಅದೇ ಅದಕ್ಕೇನು ಪ್ರೆಸ್ ಮೀಟ್ ಏನಾದ್ರು ಮಾಡ್ತೀರಾ ಹೆಂಗೆ ಏನು ಕತೆ?
ಇಲ್ಲ ಇಲ್ಲ, ನಾವ್ ತಿಳಿಸ್ತೀವಿ ಅವ್ರಿಗೆ ಏನು ಮಾತಾ ಕುತ್ಕೊಂಡು ಮಾತಾಡಿದ್ಮೇಲೆ ನಾವ್ ಹೇಳ್ತೀವಿ.
ಮೇಡಮ್, ಈಗ ಭಕ್ತರಲ್ಲಿ ಒಂದು ನಂಬಿಕೆ ಇರುತ್ತೆ, ಆಗಿನ ವಾಣಿ ಬಗ್ಗೆ ಹಾಗೆ ವಿಶ್ಲೇಷಣೆ ಆಗ್ಬೇಕು ಅನ್ನೋದು. ಜಿಲ್ಲಾಡಳಿತ ಇಷ್ಟೊಂದು ರಿಸ್ಟ್ರಿಕ್ಷನ್ ಹಾಕಿದ್ರೆ ಭಕ್ತರಿಗೆ ಅದು ಘಾಸಿ ಆಗಲ್ವಾ ತಮ್ಮ ರಿಸ್ಟ್ರಿಕ್ಷನ್ ಅಂತ?
ಎಲ್ಲ ಒಂದ್ ಕಡೆ ನಂಬಿಕೆ ಆಗಿದ್ದು.
ಇಲ್ಲ, ಬೇರೆ ಭಕ್ತರಿಗೂ ಘಾಸಿ ಆಗಿದೆ ಬೇರೆ ಬೇರೆ ತರ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ.
ಹ್ಮ್.
ಹಾಗಾಗಿ ಯಾರಿಗೂ ಘಾಸಿ ಆಗ್ಬಾರ್ದು ಅನ್ನೋದೊಂದೇ ಉದ್ದೇಶ.
ಅಲ್ಲ, ಧರ್ಮದರ್ಶಿಗಳು ಇರೋದೇ ವಿಶ್ಲೇಷಣೆ ಮಾಡಕ್ ಮೇಡಮ್, ಅವ್ರಿಗೆ ಮಾಡಬಾರ್ದು ಅಂತ ಆದೇಶ ಹೊರಡಿಸಿದ್ರೆ ಈಗ ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗಲ್ವಾ?
ಈಗ ನೋಡಿ, ನಮ್ಗೆ ಬಹಳಷ್ಟು ಕಂಪ್ಲೇಂಟ್ ಬಂದಿತ್ತು ಹಿಂದೆ, ಏನೇನೋ ಬೇರೆ ಬೇರೆ ತರ ವಿಶ್ಲೇಷಣೆ ಆಗಿದೆ, ಆತರ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಹೇಳಿದೀವಿ.
ಹಾ ಹಾ
ಈಗ ಕುತ್ಕೊಂಡು ಚರ್ಚೆ ಮಾಡ್ಬಿಟ್ಟು ಅವ್ರು ಏನ್ ಹೇಳ್ಬೇಕು ಅನ್ನೋದನ್ನ ನಾವ್ ಹೇಳ್ತೀವಿ. ನಾವಂದ್ರೆ ನಾವಲ್ಲ, ಅವ್ರ ಜೊತೆ.
ಈಗ ಮುನಿಸು ಹೋಗಿದ್ಯಾ ಮೇಡಮ್ ಧರ್ಮದ ಬಗ್ಗೆ?
ಯಾವ
Okay madam, okay,
Okay madam.
ತರದ ಮುನಿಸು ಇಲ್ಲ.
Yes yes madam, yes madam.
ಮುನಿಸು ಇದ್ದಿದ್ರೆ ಈ ತರ ಇಷ್ಟು ದೊಡ್ಡದಾಗಿ ಆಗ್ತಾ ಇರ್ಲಿಲ್ಲ.
thank you.
ಎಲ್ಲ ಚೆನ್ನಾಗಾಗುತ್ತೆ, ಒಳ್ಳೇದಾಗುತ್ತೆ.
Okay madam, thank you.
Okay madam, thank you, thank you madam.
ಪ್ರತಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕಾರ್ಣಿಕೋತ್ಸವ ಕಾರ್ಯಕ್ರಮ ಮೈಲಾರ ಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಉತ್ತಮ ರೀತಿ ಒಳಗೆ ಇವತ್ತು ಕಾರ್ಯಕ್ರಮ ಜರುಗೈತಿ. ಇವತ್ತಿನ ಕಾರ್ಣಿಕ ಉಳಿದೆಲ್ಲ ಕಾರ್ಣಿಕಕ್ಕಿಂತ ವಿಶೇಷ ಆಗೈತಿ. ಒಟ್ ಒಟ್ಟ ಸಂಪಾತಲೆ ಪರಾಕ್ ಅಂತೇಳಿ, ಸಂಪಾತಲೆ ಅಂದ್ರೆ ಬಹುತೇಕ ಜಗತ್ತಿಗೆ ಎಲ್ಲಾ ರೀತಿಯಿಂದ ಒಳ್ಳೇದಾಗ್ಬೋದು. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಕ್ಕೂ ಕೂಡ ಒಳ್ಳೇದಾಕತಿ. ನಮ್ಮ ರೈತರಿಗೆ ಉತ್ತಮವಾದಂತ ಮಳೆ ಬೆಳೆ ಬರ್ತೈತಿ, ಸರ್ಕಾರಕ್ಕೂ ಕೂಡ ಸಸೂತ್ರವಾಗಿ ನಡೀತೈತಿ ಅಂತಕ್ಕಂಥ ವಿಶ್ವಾಸ ಐತಿ. ಒಟ್ಟಾರೆ ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದನ್ನ ಶುಭ ಸಂದೇಶ ಇವತ್ತು ಮೈಲಾರಲಿಂಗ.
ಸರ್, ಪ್ರತಿ ವರ್ಷ ನಾವು ಧರ್ಮ
ಇವತ್ತಿನ ಕಾರ್ಣಿಕ ಕೇಳಿದ್ರೆ ಬಹುತೇಕ ಏನಾಯ್ತು ನಮ್ಮ ಹೈಕಮಾಂಡ್ ಮಾಡ್ಬೇಕು.
ಯಾವುದೇ ರೀತಿ ಬದಲಾವಣೆ ಆಗಲ್ಲ.
ಆಗ್ತೈತೋ ಆಗೋದಲ್ಲ ಗೊತ್ತಲ್ಲ, ಹೈಕಮಾಂಡ್ ಏನ್ ನಿರ್ಣಯ ತಗತೈತಿ ಅದಾಕೈತಿ.
ಅಲ್ಲ, ಸಂಪಾತ ಅಂದ್ರೆ ಯಾವ ರೀತಿ ತಂಪಾಗುತ್ತೆ?
ಆ
ಯಾವ ರೀತಿ ತಂಪಾಗುತ್ತೆ?
ಯಾವ ರೀತಿ ಒಟ್ಟ ರೈತರಿಗೆ ಚಲೋ ಆಕೈತಿ, ಸಾರ್ವಜನಿಕರಿಗೆ ಒಳ್ಳೇದಾಕೈತಿ.
ಕಂಬಳಿ ಮತ್ತೊಮ್ಮೆ ಬಿಸ್ದಂಗ ಆಗತ್ತೆ, ಕಂಬಳಿ ಮತ್ತೊಮ್ಮೆ ಬೀಸ್ತತೆ.
ಆ ಮತ್ತೊಮ್ಮೆ ಬೀಸ್ತೈತಿ ಅಂತ ಐತಿ ಅದು.